ಜಂಗಮಕೋಟೆ ಕೈಗಾರಿಕಾ ಪ್ರದೇಶ ನಿರ್ಮಾಣಕ್ಕೆ ರೈತರಿಂದ ಅಭಿಪ್ರಾಯ ಸಂಗ್ರಹದಲ್ಲಿ ಭೂಮಿ ಕೊಡಲ್ಲ ಎನ್ನುವರೇ ಹೆಚ್ಚು. ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಕೈಗಾರಿಕಾ ಪ್ರದೇಶ ಸ್ಥಾಪನೆಗೆ ರಾಜ್ಯದ ಇತಿಹಾಸದಲ್ಲೇ ಮೊದಲ ಬಾರಿಗೆ ನೇರವಾಗಿ ರೈತರ ಅಭಿಪ್ರಾಯ ಸಂಗ್ರಹಿಸಿದ ಸರ್ಕಾರದ ಪ್ರಯತ್ನ ತಾತ್ಕಾಲಿಕವಾಗಿ ಅತಂತ್ರಗೊಂಡಿದೆ. ಏಪ್ರಿಲ್ 25ರಂದು ಜಂಗಮಕೋಟೆಯಲ್ಲಿ ನಡೆದ ಅಭಿಪ್ರಾಯ ಸಂಗ್ರಹ ಸಭೆಯಲ್ಲಿ ಭೂಮಿ ನೀಡುವುದಿಲ್ಲ ಎಂಬ ಅಭಿಪ್ರಾಯವೇ ಹೆಚ್ಚು ಬಂದಿದೆ. ಆದರೆ ಸಭೆಗೆ ಶೇಕಡಾ 25ರಷ್ಟು ಖಾತೆದಾರರು ಗೈರು ಹಾಜರಾಗಿದ್ದರಿಂದ ಅಂತಿಮ ತೀರ್ಮಾನ ಮುಂದೂಡಲಾಗಿದೆ. ಜಂಗಮಕೋಟೆ ಹೋಬಳಿಯ ಸಂಜೀವಪುರ, ಅರಕೆರೆ, ಬಸವಪಟ್ಟಣ, ಹೊಸಪೇಟೆ, ಕೊಲುಮೆ ಹೊಸೂರು, ದೇವಗಾನಹಳ್ಳಿ, ಯಣ್ಣಂಗೂರು, ತೊಟ್ಲಗಾನಹಳ್ಳಿ, ಚೊಕ್ಕಂಡಹಳ್ಳಿ, ಎದ್ದಲತಿಪ್ಪೇನಹಳ್ಳಿ ಮತ್ತು ನಡಿಪನಾಯಕನಹಳ್ಳಿ ಸೇರಿದಂತೆ ಒಟ್ಟು 13 ಗ್ರಾಮಗಳ 2823 ಎಕರೆ ಜಮೀನನ್ನು ಕೈಗಾರಿಕಾ ಪ್ರದೇಶವಾಗಿ ಅಭಿವೃದ್ಧಿಪಡಿಸಲು ಸರ್ಕಾರ ನಿರ್ಧರಿಸಿದೆ. ಇನ್ನು ಇದರಲ್ಲಿ 500 ಎಕರೆ ಸರ್ಕಾರಿ ಭೂಮಿ ಸೇರಿದ್ದು, ಕೃಷಿ, ತೋಟಗಾರಿಕೆ ಮತ್ತು ರೇಷ್ಮೆ ಬೆಳೆಗಳಿಗೆ ಬಳಸಲಾಗುತ್ತಿರುವ ಜಾಗವೂ ಇದೆ. ಒಟ್ಟು ಖಾತೆದಾರರು 1082, ಸಭೆಗೆ ಹಾಜರಾದವರು 802 ರೈತರು, ಶೇಕಡಾ 74% ಹಾಜರಾಗಿದ್ದರು. ಇದರಲ್ಲಿ ಭೂಮಿ ಕೊಡಲ್ಲ ಎನ್ನುವವರು 437 ರೈತರು, ಶೇಕಡಾ 40.3%. ಭೂಮಿ ಕೊಡಲು ಸಿದ್ಧರಾದವರು 365 ರೈತರು, ಶೇಕಡಾ 33.7%. ಗೈರು ಹಾಜರಾದವರು 280 ರೈತರು, ಶೇಕಡಾ 25.8%. ಎಲ್ಲ ಖಾತೆದಾರರಿಗೆ ನೋಟಿಸ್ ನೀಡಿದರೂ ಸಹ ಶೇಕಡಾ 25ರಷ್ಟು ಸಭೆಗೆ ಹಾಜರಾಗಿಲ್ಲ. ಸಭೆಯಲ್ಲಿ ಭೂಮಿ ಕೊಡುತ್ತೇವೆ ಎನ್ನುವವರು, ಕೊಡಲ್ಲ ಎನ್ನುವವರು ಇದ್ದರೂ ಯಾವ ರೈತ ಎಷ್ಟು ಎಕರೆ ಜಮೀನನ್ನು ಹೊಂದಿದ್ದಾರೆ ಎಂಬ ಲೆಕ್ಕಾಚಾರ ಇನ್ನೂ ನಡೆಯಬೇಕಾಗಿದೆ. ಅಲ್ಲದೆ ಜಮೀನಿನ ಭಾಗದಲ್ಲಿ ಸರ್ಕಾರಿ ಹಕ್ಕಿನ ಜಾಗವೂ ಇರುವುದರಿಂದ ಅದಕ್ಕೂ ಪರಿಗಣಿಸಬೇಕಾಗಿದೆ. ಈ ವ್ಯಾಪ್ತಿಯಲ್ಲಿ ಪಿಎಸ್ಎಲ್ ಎಂಬ ಖಾಸಗಿ ಕಂಪನಿಯು ನೂರಾರು ಎಕರೆ ಜಮೀನನ್ನು ಹೊಂದಿದ್ದು ಅವರಿಗೂ ನೋಟಿಸ್ ನೀಡಲಾಗಿದೆ. ಈ ಎಲ್ಲ ಅಂಶಗಳ ಪರಿಶೀಲನೆಯ ನಂತರವೇ ಅಂತಿಮ ತೀರ್ಮಾನ ಸಾಧ್ಯ ಎನ್ನುತ್ತಾರೆ ಅಧಿಕಾರಿಗಳು. ಇದೊಂದು ಇತಿಹಾಸದಲ್ಲೇ ಮೊದಲ ಪ್ರಯತ್ನ. ಆದರೆ ಶೇಕಡಾ 25ರಷ್ಟು ಖಾತೆದಾರರು ಗೈರು ಹಾಜರಾಗಿರುವುದರಿಂದ ಮತ್ತೊಮ್ಮೆ ಅವರಿಗೆ ಅವಕಾಶ ನೀಡಬೇಕೇ ಅಥವಾ ಬೇಡವೇ ಎಂಬುದರ ಬಗ್ಗೆ ಚರ್ಚೆ ನಡೆಯಬೇಕಾಗಿದೆ. ತಾಂತ್ರಿಕ ಅಂಶಗಳ ಪರಿಶೀಲನೆಯ ನಂತರ ಮಾತ್ರ ಅಂತಿಮ ತೀರ್ಮಾನ ಪ್ರಕಟಿಸಲಾಗುವುದು ಎಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವ ಡಾ ಎಂಸಿ ಸುಧಾಕರ್ ಹೇಳಿದ್ದಾರೆ. ರಾಜ್ಯ ರೈತ ಸಂಘದ ಕಾರ್ಯಾಧ್ಯಕ್ಷ ಭಕ್ತರಹಳ್ಳಿ ಬೈರೇಗೌಡ ಮಾತನಾಡಿ, ಅಭಿಪ್ರಾಯ ಸಂಗ್ರಹದಲ್ಲಿ 600ಕ್ಕೂ ಹೆಚ್ಚು ರೈತರು ಭೂಮಿ ನೀಡದಿರಲು ಒತ್ತಾಯಿಸಿದ್ದಾರೆ. ಹೀಗಾಗಿ ಸರ್ಕಾರ ತಕ್ಷಣ ಭೂ ಸ್ವಾಧೀನ ಪ್ರಕ್ರಿಯೆ ಕೈಬಿಡಬೇಕು. ಇಲ್ಲವಾದರೆ ತೀವ್ರ ಹೋರಾಟವನ್ನು ರೂಪಿಸಬೇಕಾಗುತ್ತದೆ ಎಂದು ಎಚ್ಚರಿಸಿದ್ದಾರೆ. ಇನ್ನು ಭವಿಷ್ಯದ ಸಂಕಷ್ಟ ಗೈರು ಹಾಜರಾತಿ ಸಮಸ್ಯೆ ಬಗೆಹರಿಸಬೇಕಾಗಿದೆ. ವಾರಸುದಾರರ ಹೆಸರಿನಲ್ಲಿ ಇರುವ ಜಮೀನು ಲೆಕ್ಕಾಚಾರ ಅಗತ್ಯವಾಗಿದೆ. ಸರ್ಕಾರಿ ಹಾಗೂ ಖಾಸಗಿ ಸಂಸ್ಥೆಗಳ ಹಕ್ಕುಗಳ ಬಗ್ಗೆ ತೀರ್ಮಾನಿಸಬೇಕಾಗಿದೆ. ಒಟ್ಟಾರೆ ಜಂಗಮಕೋಟೆ ಕೈಗಾರಿಕಾ ಪ್ರದೇಶ ನಿರ್ಮಾಣ ಸಂಬಂಧ ಸದ್ಯಕ್ಕೆ ತಾರ್ಕಿಕ ಅಂತ್ಯ ಸಿಕ್ಕಿಲ್ಲ. ಸರ್ಕಾರ ಮುಂದಿನ ದಿನಗಳಲ್ಲಿ ಗೈರು ಹಾಜರಾತಿ ಸಮಸ್ಯೆ ಬಗೆಹರಿಸಿ ತಾಂತ್ರಿಕ ಅಂಶಗಳ ಪರಿಶೀಲನೆ ಮಾಡಿ ರೈತರ ಹಿತವನ್ನು ಕಾಪಾಡುವ ರೀತಿಯಲ್ಲಿ ತೀರ್ಮಾನ ಕೈಗೊಳ್ಳಬೇಕಾಗಿದೆ.
ಕೊಡ್ತಾರೆ. ಅದು ಈಗ ಈ ಹಂತದಲ್ಲಿ ಈಗ ಕೈಗಾರಿಕೆ ಕೊಡ್ಬೇಕಾ ಬೇಡ ಅನ್ನೋ ಪ್ರಶ್ನೆ, ಪರಿಹಾರದ ಬಗ್ಗೆ ಎಲ್ಲಿದೆ ಪ್ರಶ್ನೆ? ಈಗ
ನೀರಾವರಿ ಜಮೀನಿಗೆಲ್ಲ ನೀವು ನೋಟಿಸ್ ಕಳ್ಸ್ಬಿಟ್ರೆ ನಾವೆಲ್ಲಿ ಹೋಗಿ ಸರ್ ಬದುಕೋದು?
ರೈತರು ಬಂದು
ಆಗಲ್ಲ.
ಎಂಟ್ರಿ ಇವತ್ತು ನಾವು ಮಾಡಿರೋದಲ್ಲ.
ಅಲ್ಲಲ್ಲ, ನೀವು ಮಾಡಿರೋದಲ್ಲ, ಇಲ್ಲಿ ಕೊಡೋದು ಬಿಡೋದು ಅಂತ ಮಾಡ್ತಾವ್ರಲ್ಲ. ಅದ್ರಲ್ಲಿ ಕೈಗಾರಿಕಾ ಚೆನ್ನಾಗಿರ್ಬೇಕು.
ಆಯ್ತು, ಈಗ ಇಲ್ಲ, ಅವ್ರು ದುಡ್ಡು ಬಡಿಸ್ಬಿಟ್ರಿ.
ನಾವು ಹೋದ್ರು ಪರವಾಗಿಲ್ಲ.
ನಾಗೇಂದ್ರ, ಈಗ ಕೇಳಪ್ಪ, ಈಗ PS 1 ಕೋಟಿ ಇಡ್ಲಿಕ್ಕೆ ಸಾಧ್ಯ ಇದೆ. 33% ಟ್ಯಾಕ್ಸ್ ಇದೆ. ಈ ಕೈಗಾರಿಕೆಯವರು ಪರಿಹಾರ ಕೊಡ್ತಾರಲ್ಲ ನಿಮ್ಗೆ, ಪರಿಹಾರ ಕೊಡುವಂತ ದುಡ್ಡಿಗೆ ಟ್ಯಾಕ್ಸ್ ಇಲ್ಲ. ನಿಮ್ಗೆ 1 ಕೋಟಿ ಪರಿಹಾರ ಕೊಟ್ರೆ 1 ಕೋಟಿ ನಿಮ್ಮ ಖಾತೆಯಲ್ಲಿ ಇರ್ತದೆ. ಅದಕ್ಕೆ ಟ್ಯಾಕ್ಸ್ ಯಾರು 1 ರೂಪಾಯಿ ಟ್ಯಾಕ್ಸ್ ಕಟ್ಟೋಷ್ಟಿಲ್ಲ ಸರ್ಕಾರಕ್ಕೆ. ಯಾಕಂದ್ರೆ ಇದು ಅನುಕೂಲ. ಅವಾಗ ನಿಮಗೆ 1 ಕೋಟಿ ನಿಮಗೆ ಪರಿಹಾರ ಕೊಟ್ರೆ ನಿಮ್ಗೆ 1 ಕೋಟಿ 37, 38 ಲಕ್ಷ ಬಂದಾಗ ಆಗತ್ತೆ. ಅದನ್ನ ಯೋಚನೆ ಮಾಡಿ. ಆಮೇಲೆ ನೀವು ಭೂಮಿ ಬೇರೆ ಕಡೆ ಖರೀದಿ ಮಾಡ್ಬೇಕು ಅಂತ ಇಟ್ಕೊಳ್ತೀರಾ. ಭೂಮಿ ಬೇರೆ ಕಡೆ ಖರೀದಿ ಮಾಡಕ್ ಹೋದಾಗ ಸಾಮಾನ್ಯವಾಗಿ ನೀವೆಲ್ಲ ಭೂಮಿ ಖರೀದಿ ಮಾಡಿದಾಗ 6% ಸರ್ಕಾರಕ್ಕೆ ಸ್ಟ್ಯಾಂಪ್ ಡ್ಯೂಟಿ ಕಟ್ಟಬೇಕು. ಇಲ್ಲಿ ನೀವು ಕೈಗಾರಿಕೆ ಪ್ರದೇಶಕ್ಕೆ ಭೂಮಿ ಕಳ್ಕೊಂಡವ್ರಿಗೆ ನಿಮ್ಗೆ ಸ್ಟ್ಯಾಂಪ್ ಡ್ಯೂಟಿ ಬೇರೆ ಕಡೆ ಭೂಮಿ ಖರೀದಿ ಮಾಡಕ್ ಹೋದಾಗ ಅಲ್ಲಿ 6% ದುಡ್ಡು ನೀವು ಕೊಡೋಷ್ಟಿಲ್ಲ, ನಿಮ್ಗೆ ಅಲ್ಲೂ ವಿನಾಯಿತಿ ಇದೆ. ಆಮೇಲೆ ನಿಮ್ಮ ಮಕ್ಕಳು ಯಾರಾದ್ರೂ ವಿದ್ಯಾಭ್ಯಾಸ ಮಾಡಿ ಇಲ್ಲಿ ಕೈಗಾರಿಕೆಗಳು ಬಂದಂತ ಸಂದರ್ಭದಲ್ಲಿ ಅವರ ವಿದ್ಯಾಭ್ಯಾಸಕ್ಕೆ ಅನುಗುಣವಾಗಿ ಉದ್ಯೋಗ ಇದ್ರೆ ಅವರಿಗೆ ಕಡ್ಡಾಯವಾಗಿ ಕೊಡಬೇಕು ಅನ್ನುವಂಥ ಕಾನೂನಿದೆ. ಅವರ ವಿದ್ಯಾಭ್ಯಾಸಕ್ಕೆ ಅನುಗುಣವಾಗಿ, ನಾನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ತಪ್ಪು ತಿಳ್ಕೋಬೇಡಿ. ಅವರ ವಿದ್ಯಾಭ್ಯಾಸಕ್ಕೆ ಅನುಗುಣವಾಗಿ ಇದಿಷ್ಟು ಅವಕಾಶಗಳಿದ್ದಾವೆ. ಅದರಿಂದ ದಯವಿಟ್ಟು ನಿಮ್ಮ ಭೂಮಿ ನಿಮ್ಮ ಹಕ್ಕು, ಅದು ಕೊಡಬೇಕು ಕೊಡಬಾರ್ದು ಅನ್ನೋದು ನೀವು ತೀರ್ಮಾನ ಮಾಡಿ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಗೊಂದಲ ಇಲ್ಲ. ಬಿಳಿ ಹಾಳೆ ಏನು, ಬಿಳಿ ಪೇಪರ್ ಏನು ಹಾಳೆ ಅಂತೀರಾ, ಏನ್ ಹೇಳ್ತೀರಾ ನೀವು? ಬಿಳಿ ಪೇಪರ್, ಬಿಳಿ ಪೇಪರ್ಗೆ ನೀವು ಅನುಮತಿ ಇದೆ ಅನ್ನೋದು ಇದು. ಕೆಂಪು ಪೇಪರು ನಮ್ದು ಅನುಮತಿ ಇಲ್ಲ, ಭೂಮಿ ಕೊಡಕ್ಕೆ ಇಷ್ಟ ಇಲ್ಲ ಅನ್ನೋದು. ಇದಿಷ್ಟು ದಯವಿಟ್ಟು ಇಷ್ಟು ತೀರ್ಮಾನ ಮಾಡಿ. ಬೇರೆ ಯಾವ ವಿಚಾರ ನಾವು ಚರ್ಚೆ ಮಾಡೋಣ.